ನಾವು ಗ್ರಾಹಕರು ನಮ್ಮ ಗಮನಕ್ಕೆ ಏನಾದ್ರು ಬರ್ದೇನೆ ಬ್ಯಾಂಕ್ನವ್ರು ಏನಾದರೂ ನಮ್ಮ ಅಕೌಂಟ್ ಇಂದ ಮತ್ತೊಂದು ಖಾತೆಗೆ ಹಣ ವರ್ಗಾವಣೆ ಮಾಡಿದ್ರೆ ಅವ್ರ ವಿರುದ್ಧ ನಾವು ಕ್ರಮ ಅವ್ರ ವಿರುದ್ಧ ನಾವು ಒಂಬಡ್ಸ್ಮನ್ಗಾದರೂ ಕಂಪ್ಲೇಂಟ್ ಕೊಡಬಹುದು ವಿಜಿಲೆನ್ಸ್ ಕಂಪ್ಲೇಂಟ್ ಕೊಡಬಹುದು ಕನ್ಸ್ಯೂಮರ್ ಕೋರ್ಟ್ಗಾರು ಕಂಪ್ಲೇಂಟ್ ಕೊಡಬಹುದು ನಾನೇ ಒ ಟಿ ಪಿ ಹೇಳ್ಕೊಂಡು ಯಾವುದೋ ಫೇಕ್ ಕಾಲ್ಗಳಿಗೆಲ್ಲ ಒಳಗಾಗಿ ನನ್ನ ಹಣ ಏನಾದ್ರು ವರ್ಗಾವಣೆ ಆಯಿತು ಅಂದ್ರೆ ಅದಕ್ಕೆ ಬ್ಯಾಂಕ್ನವ್ರು ಏನು ಮಾಡೋದಕ್ಕಾಗಲ್ಲ ಏನೇನೆಲ್ಲ ನಷ್ಟ ಆಯಿತು ಅದನ್ನೆಲ್ಲ ನಾವು ನ್ಯಾಯಾಲಯಗಳಿಗೆ ಮತ್ತು ಒಂಬರ್ಸ್ ಮನವರಿಕೆ ಮಾಡಿಕೊಟ್ಟು ನಿಮ್ಮ ಈ ಬ್ಯಾಂಕ್ನವರ ನಿರ್ಲಕ್ಷ್ಯ ತನದಿಂದ ನನಗೆ ಇಷ್ಟು ನಷ್ಟ ಹೇಳಿ ನಾವು ಪರಿಹಾರ ಕೇಳ್ಬೋದು ನಿಮ್ ಕ್ವಶನ್ ಸ್ಪೆಸಿಫಿಕ್ ಆಗಿ ಕೇಳ್ತಾ ಇದೀರಾ ಬ್ಯಾಂಕ್ ನಲ್ಲಿ ಇಟ್ಟಿದ್ದ ಹಣ ಗ್ರಾಹಕರ ಗಮನಕ್ಕೆ ಬಾರದ ರೀತಿ ಬೇರೆ ವ್ಯಕ್ತಿಗೆ ಟ್ರಾನ್ಸ್ಫರ್ ಆದರೆ ಬ್ಯಾಂಕ್ನವ್ರ ವಿರುದ್ಧ ನಾವು ಕ್ರಮ ಕೈಗೊಳ್ಳಬಹುದೇ ಅಂತ ಹೌದು ನಾವು ಗ ಗ್ರಾಹಕರು ನಮ್ಮ ಗಮನಕ್ಕೆ ಏನಾದ್ರು ಬರ್ದೇನೆ ಬ್ಯಾಂಕ್ನವ್ರು ಬ್ಯಾಂಕ್ನವರು ಏನಾದರೂ ನಮ್ಮ ಅಕೌಂಟಿಂದ ಮತ್ತೊಂದು ಖಾತೆಗೆ ಹಣ ವರ್ಗಾವಣೆ ಮಾಡಿದರೆ ಅವ್ರ ವಿರುದ್ಧ ನಾವು ಕ್ರಮ ತಗೊಳ್ಬೋದು ಅವ್ರ ವಿರುದ್ಧ ನಾವು ಒಂಬೋಡ್ಸ್ಮನ್ಗಾದರೂ ಕಂಪ್ಲೇಂಟ್ ಕೊಡ್ಬೋದು ವಿಜಿಲೆನ್ಸ್ಗಾರು ಕಂಪ್ಲೇಂಟ್ ಕೊಡ್ಬೋದು ಕನ್ಸ್ಯೂಮರ್ ಕೋರ್ಟ್ಗಾರರು ಕಂಪ್ಲೇಂಟ್ ಕೊಡ್ಬೋದು ಒಂದೊಮ್ಮೆ ಏನಾದರೂ ನಾನೇ ಒ ಟಿ ಪಿ ಹೇಳ್ಕೊಂಡು ಯಾವುದೋ ಫೇಕ್ ಕಾಲ್ಗಳಿಗೆಲ್ಲ ಒಳಗಾಗಿ ನನ್ನ ಹಣ ಏನಾದರೂ ವರ್ಗಾವಣೆ ಆಯಿತು ಅಂದ್ರೆ ಅದಕ್ಕೆ ಬ್ಯಾ ಬ್ಯಾಂಕ್ ಅವ್ರು ಏನೂ ಮಾಡೋಕ್ಕಾಗಲ್ಲ ನಾನು ಏನೂ ಮಾಡಿಲ್ಲ ನನ್ನ ಪಡ ನಾನು ಸೈಲೆಂಟಾಗಿದ್ದೀನಿ ನನಗೆ ಗೊತ್ತಿಲ್ದಂಗೆ ನನ್ನ ಖಾತೆಯಿಂದ ಬೇರೆ ಖಾತೆಗೆ ಹಣ ವರ್ಗಾವಣೆ ಆಗೈತೆ ಅಂತಂದರೆ ಇದು ಸೈಬರ್ ಡಾಟಾ ಬ್ರಿಚ್ ಬ್ಯಾಂಕ್ ಏನು ಡಾಟಾಸ್ಗಳಿರ್ತವೆ ಅವು ಅಭದ್ರತೆಯಿಂದ ಕೂಡಿರೋಂಥದ್ದು ಅಲ್ಲಿ ಸೈಬರ್ ಕ್ರೈಮ್ ಆಗಿರೋಂಥದ್ದು ಅದರ ನಮ್ದೇನೂ ತಪ್ಪಿರೋದಿಲ್ಲ ಸೊ ಅವರೇ ಇದಕ್ಕೆ ಹೊಣೆಗಾರರು ಮತ್ತು ಇವಾಗ ಒ ಟಿ ಪಿ ನಾನು ಹೇಳದೇ ಇದ್ದ ಮೇಲೆ ನನ್ನ ಅಮೌಂಟ್ ಹೆಂಗೋಯಿತು ಇದ್ರ ವಿರುದ್ಧ ಬ್ಯಾಂಕ್ ಅವ್ರ ನೆಗ್ಲಿಜಿಯನ್ಸ್ ಅವರ ಅಜಾಗರೂಕತೆಯಿಂದ ಅವ್ರ ನಿರ್ಲಕ್ಷ್ಯತನದಿಂದ ನನ್ನ ಖಾತೆಯಿಂದ ವರ್ಗಾವಣೆ ಆಗಿರೋದ್ರಿಂದ ನಾವು ಒಬ್ಬಡಸ್ಮನ್ನು ಕನ್ಸ್ಯೂಮರ್ ಕೋರ್ಟ್ನಿಂದ ಪರಿಹಾರ ಪಡ್ಕೊಳ್ಬಹುದು ಹೌದು ನಾನು ಕಳ್ಕೊಂಡಿರ್ತೀನಿ ಈಗ ನನ್ನ ಹಣ ಎಷ್ಟು ವರ್ಗಾವಣೆ ಆಗಿರ್ತದೋ ಆದ್ದರಿಂದ ಏನೇನೆಲ್ಲ ನಷ್ಟ ಆಯಿತೋ ಅದನ್ನೆಲ್ಲ ನಾವು ನ್ಯಾಯಾಲಯಗಳಿಗೆ ಮತ್ತು ಒಬ್ಬ ಸ್ಮನ್ಗಳಿಗೆ ಮನವರಿಕೆ ಮಾಡಿಕೊಟ್ಟು ನಿಮ್ಮ ಈ ಬ್ಯಾಂಕ್ನವರ ನಿರ್ಲಕ್ಷ್ಯತನದಿಂದ ನನಗೆ ಎಷ್ಟು ನಷ್ಟ ಹೇಳಿ ನಾವು ಪರಿಹಾರ ಕೇಳ್ಬೋದು ಅಂತ